ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಹಳ್ಳಿ ಕಡೆ ಮಾಡೋ ಥರ ಮಟನ್ ಸಾರು ಮತ್ತೆ ಮಟನ್ನ ಒಂದೇ ಸಲ ಹೆಂಗೆ ಮೃದುವಾಗಿ ಬೇಯಿಸೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ವೀಕ್ಷಕರೇ, ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು 50 ಗ್ರಾಮ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಮಟನ್ನ ಹಾಕೋಬೇಕಾಗುತ್ತೆ. ಮಟನ್ನ ಚೆನ್ನಾಗಿ ಒಂದು 8-9 ಸಲನಾದ್ರೂ ತೊಳ್ಕೊಳ್ಳಿ. ಆ ಸ್ಮೆಲ್ ಇದ್ರೆ ಸಾಂಬಾರು ಚೆನ್ನಾಗಾಗೋದಿಲ್ಲ, ತಿನ್ನೋದಕ್ಕೂ ಮನ್ಸು ಬರಲ್ಲ, ಆ ಥರ ಆಗುತ್ತೆ. ನೀವು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಟನ್ನ ತೊಳ್ಕೊಬೇಕಾಗುತ್ತೆ. ಇವಾಗ ವೀಕ್ಷಕರೇ, ನಾವು ಮಟನ್ನ ಎಣ್ಣೆನಲ್ಲಿ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 50% ಆಗುವಷ್ಟು ಮಟನ್ನ ನಾವು ಈ ಎಣ್ಣೆಲ್ಲೇ ಡ್ರೈ ಮಾಡ್ಕೋಬೇಕು. ಈ ಮಟನಲ್ಲಿ ನೀರು ಬಿಟ್ಕೊಳ್ಳುತ್ತೆ ನೋಡಿ, ಆ ನೀರು ನೀಟಾಗಿ ಇಂಕೋಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಒಂದು 3 ಸ್ಪೂನ್ ಹಾಕೋತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ. 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಎಷ್ಟು ಹಾಕೋಬೇಕು ಅಂದರೆ 1 kg ನಾನು ಮಟನ್ ತಗೊಂಡಿದ್ದೀನಿ, ಅದಕ್ಕೆ ನಾನು 3 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ನೀವು ಏನಾದರೂ 2 kg mutton ತಗೊಂಡ್ರೆ 6 ಸ್ಪೂನ್ ಹಾಕೋಬೇಕಾಗುತ್ತೆ. 3 kg mutton ತಗೊಂಡ್ರೆ ನೀವು ಇನ್ನೂ 9 ಸ್ಪೂನ್ ಹಾಕೋಬೇಕಾಗುತ್ತೆ. ಅದನ್ನ ಡಬಲ್ ಡಬಲ್ ಮಾಡ್ತಾ ಹೋಗ್ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನೀರೆಲ್ಲ ನೋಡಿ ಮೇಲ್ ಮೇಲ್ ಕುದೀತಾ ಇದೆಯಲ್ಲ, ಆ ನೀರೆಲ್ಲ ಡ್ರೈ ಆಗಬೇಕು. ಮಟನ್ ಒಂದೇ ಒಂಥರ ಫ್ರೈ ಮಾಡ್ದಂಗೆ ಇರಬೇಕು. ಅದು ನೀರು ಹಿಂಗೋವರೆಗೂ ನಾವು ಬೇಯಿಸ್ಕೋತಾನೆ ಇರಬೇಕಾಗುತ್ತೆ. ಒಂದು 50% ಅಷ್ಟು ನಾವು ಬೇಯಿಸ್ಕೊಬಿಡ್ಬೇಕಾಗುತ್ತೆ ಇವಾಗ್ಲೇನೆ. ನೋಡಿ, ನೀರು ಒಂದು ಸ್ವಲ್ಪನೂ ಇಲ್ಲ, ಆ ಥರ ನಾವು ಡ್ರೈ ಮಾಡ್ಕೋಬೇಕು. ಡ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಮಸಾಲೆ ಹಾಕೋಬೇಕಾಗುತ್ತೆ. ಮಸಾಲೆ ಫಸ್ಟು ರುಬ್ಕೊಳ್ಳೋಣ. ಇವಾಗ ರುಬ್ಬೋದಕ್ಕೆ ಒಂದ್ ಇಡೀ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. 3 ಟೊಮೊಟೊ, 3 ಈರುಳ್ಳಿನ ದಪ್ಪ ದಪ್ಪನಾಗೆ ಹೆಚ್ಚು ಹಾಕೋತಾ ಇದ್ದೀನಿ. ಒಂದು 20 ಕಾಳು ಮೆಣಸು, ಒಂದು ಚಕ್ಕೆ ಲವಂಗ ಹಾಕೋಬೇಕಾಗುತ್ತೆ. 3 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಒಂದ್ಸಲ ನುಣ್ಣಗೆ ರುಬ್ಕೊಳ್ಳಿ. ಆಮೇಲೆ ಒಂದ್ಸಲ ರುಬ್ಬಿದ್ದಾದ್ಮೇಲೆ ಕಾಯಿ ಹಾಕೊಳ್ಳೋಣ. ಕಾಯಿ ಹಾಕಿದ್ಮೇಲೆ ಸಖತ್ತು ನುಣ್ಣಗೆ ಸಾಫ್ಟಾಗಿ ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಮಟನ್ಗೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿ ವೀಕ್ಷಕರೇ, ತುಂಬ ಬೇಗನೂ ಸಹ ಆಗುತ್ತೆ, ಮಟನ್ನು ಸಾಫ್ಟಾಗೂ ಸಹ ಬೆಂದಿರುತ್ತೆ. ನಾವು ಎಣ್ಣೆಯಲ್ಲಿ ಫಸ್ಟ್ ಬೇಯಿಸ್ತೀವಲ್ಲ, ಅವಾಗಲೇ 50% ಮಟನ್ ಬೆಂದೋಗಿರುತ್ತೆ. ನಾವು ಇನ್ನೊಂದು 4-5 ಕೂಗು ಕೂಗಿಸ್ಬಿಟ್ರೆ ಮಟನ್ನು ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಇವಾಗ ಮಸಾಲೆ ಹಾಕಿದ್ಮೇಲೆ ಮಟನ್ನು ಸ್ವಲ್ಪ ಮಸಾಲೆ ಒಳಗೆ ಚೆನ್ನಾಗಿ ಬೇಯ್ಕೋಬೇಕು. ಮಸಾಲೆಯಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಆ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕೋಬಿಡಿ. ಒಂದ್ಸಲ ಕೈ ಆಡಿಸ್ಕೊಬಿಟ್ಟು ಅದ್ರ ಮೇಲೆ ತಟ್ಟೆ ಮುಚ್ಬಿಟ್ಟು ಬಿಟ್ಬಿಡೋಣ. ಚೆನ್ನಾಗಿ ಒಂದು ಕುದಿ ಬರಲಿ, ಅಲ್ಲಿವರೆಗೂ ಪ್ಲೇಟ್ ಮುಚ್ಚಿಡೋಣ.
ಈಗ ಮಾಡಿದ್ರೆ ತುಂಬಾ ಈಸಿಯಾಗಿ ಮಟನ್ ಸಾರು ಮಾಡ್ಬೋದು ವೀಕ್ಷಕರೇ. ನೀವು ಒಂದ್ಸಲ ಕೂಗಿಸ್ಕೊಂಡು ಆಮೇಲೆ ಮತ್ತೆ ಮಸಾಲೆ ಹಾಕೊಂಡು ಅದನ್ನ ಹೊಂದಿಸ್ಕೊಂಡು ಮಾಡ್ತೀರಾ ಅಂತ ಹೋದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಸಾಂಬಾರ್ ಫಜೀತಿ ಅಂತಾನೂ ಅನ್ಸುತ್ತೆ ವೀಕ್ಷಕರೇ. ಈ ರೀತಿ ಮಾಡಿ ತುಂಬಾ ಈಸಿ ಆಗುತ್ತೆ. ನೋಡಿ, ಇವಾಗ ಮಸಾಲೆ ಬೆಂದಿದೆ. ಇವಾಗ ಇದಕ್ಕೆ ಒಂದು ಪೌಡ್ರ್ ಆ್ಯಡ್ ಮಾಡಬೇಕಾಗುತ್ತೆ. ಮಟನ್ ಮಸಾಲ ಪೌಡರು ಎಲ್ಲ ಕಡೆನೂ ಸಿಗುತ್ತೆ. ಯಾವ್ದು ಕಂಪ್ನಿದಾದ್ರೂ ಪರವಾಗಿಲ್ಲ, ಇಲ್ಲ ನೀವು ಮನೇಲಿ ಮಾಡ್ಕೊಂಡಿದ್ರು ಪರವಾಗಿಲ್ಲ. ಆ ಮಸಾಲೆನ ಇವಾಗ ಹಾಕೊಳ್ಳಿ. ಮಟನ್ ಮಸಾಲ ಹಾಕಿದಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿ ಒಂದೆರಡು ಕುದಿ ಬರೋವರೆಗೂ ಬೇಯಿಸ್ಕೊಳ್ಳಿ. ಅವಾಗ ಇನ್ನೂ ಮಟನ್ ಖಾರ ಚೆನ್ನಾಗಿ ಇಟ್ಕೊಂಡು ಬೆಂದಿರುತ್ತೆ. ನೋಡಿ ವೀಕ್ಷಕರೇ, ಈ ಟೈಮಲ್ಲೇ ಸ್ಮೆಲ್ಲು ಘಮ್ ಅಂತ ಬರ್ತಾ ಇರುತ್ತೆ. ಆ ಮಟನ್ ಸಾರಲ್ಲಿ ಸ್ಮೆಲ್ಲೆಲ್ಲ ಇರುತ್ತಲ್ಲ ಒಂಥರ, ಆ ಸ್ಮೆಲ್ ಏನೂ ಇರೋದಿಲ್ಲ. ಚೆನ್ನಾಗಿ ತೊಳ್ಕೊಂಬಿಟ್ರೆ ಸಾಕು. ನೀವು ತೊಳ್ಕೊಂಡಿಲ್ಲ ಅಂತಂದ್ರೆ ಸ್ಮೆಲ್ಲು ಸಾಂಬಾರ್ಗೂ ಹಂಗೆ ಹತ್ತಿರುತ್ತೆ. ಇವಾಗ ವೀಕ್ಷಕರೇ, ನಿಮಗೆ ಎಷ್ಟು ನೀರು ಬೇಕು, ಯಾವ ಹದದಲ್ಲಿ ಬೇಕು ಸಾಂಬಾರು, ಆ ರೀತಿ ನೀವು ನೀರು ಹಾಕೋಬೇಕಾಗುತ್ತೆ. ನಿಮ್ಗೆ ಏನಾರು ಗಟ್ಟಿ ಬೇಕು ಅಂತ ಅಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ನೀರು ಕಮ್ಮಿ ಹಾಕೊಳ್ಳಿ. ನಾನು ಈ ಸಾಂಬಾರನ್ನ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಇಷ್ಟು ನೀರು ಹಾಕೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ತೆಳ್ಳಗೆ ಮಟನ್ ಸಾರು ತಿಂತಾರೆ, ಅದಕ್ಕೋಸ್ಕರ ನಾನು ಜಾಸ್ತಿ ನೀರು ಹಾಕೊಂಡಿದ್ದೀನಿ. ನಿಮ್ಮ ಮನೇಲಿ ಹೇಗೆ ಹಾಕೋತಾರೋ ಹಾಗೆ ಮಾಡಿ. ಇವಾಗ ವೀಕ್ಷಕರೇ, ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ರೆ ಇವಾಗ ಹಾಕೊಳ್ಳಿ. ನಾನು ಉಪ್ಪು ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೆ, ಅದಕ್ಕೆ ಹಾಕೊಂಡೆ. ಇವಾಗ ವೀಕ್ಷಕರೇ, ಕುಕ್ಕರ್ ಮುಚ್ಚಿ ಒಂದು 4 ವಿಷಲ್ ಕೂಗಿಸ್ಬಿಟ್ರೆ ಸಾಂಬಾರ್ ರೆಡಿ ಆಗೋಗುತ್ತೆ. ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ದಲೆ ಮಾಡ್ಕೋಬಹುದು. ಈ ತರ ಸಾಂಬಾರ್ನ ನಮ್ಮ ಹಳ್ಳಿ ಕಡೆ ಮಾಡ್ತಾ ಇದ್ರು. ಆ ರೆಸಿಪಿನ ಇವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, 30 ನಿಮಿಷದಲ್ಲೇ ಆಗೋಗುತ್ತೆ. ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದ್ರೆ ನನ್ನ ಚಾನಲ್ನ ಫಾಲೋ ಮಾಡ್ತಾನೆ ಇರಿ.
ಇದೇ ರೀತಿ
Thank you.